ಇರುವೆ ಮತ್ತು ಆನೆ ಒಳ್ಳೆಯ ಗೆಳೆಯರು. ಅವರು ದಿನಾಲೂ ಜೊತೆಗೂಡಿ ಆಟವಾಡುತ್ತಿದ್ದರು. ಅವರಿಬ್ಬರ ಸ್ನೇಹ ತುಂಬ ಚೆನ್ನಾಗಿತ್ತು. ಆದರೆ ಆನೆಯ ಅಪ್ಪ ತುಂಬ ಕೋಪಿಷ್ಟ. ಇರುವೆ ಜೊತೆ ಆಟವಾಡುವುದನ್ನು ನೋಡಿದರೆ ಆನೆಯ ಮರಿಗೆ ತುಂಬ ಬೈಯುತ್ತಿದ್ದ. ನೀನು ಮನೆಗೆ ಹೋಗಿ ಅಮ್ಮನ ಜೊತೆ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡು, ಮನೆಗೆಲಸದಲ್ಲಿ ಸಹಾಯ ಮಾಡು ಎಂದು ದಿನಾಲೂ ಬೈಯುತ್ತಿದ್ದ. ಆದರೆ ಆನೆ ಮರಿ ಕೇಳುತ್ತಿರಲಿಲ್ಲ. ಹೋಗಿ ಅಮ್ಮನ ಹತ್ತಿರ ಅಪ್ಪ ಬೈದನೆಂದು ಕಂಪ್ಲೇಂಟ್ ಮಾಡುತ್ತಿತ್ತು. ಆದರೂ ಅಮ್ಮ ಅದಕ್ಕೆ ಸಮಾಧಾನ ಮಾಡುತ್ತಿದ್ದಳು. ಎಂದಿನಂತೆ ಮರಿ ಆನೆ ಅಪ್ಪನ ಜೊತೆ ಹೊರಗಡೆ ತಿರುಗಾಡಲು ಹೋದಾಗ ಇರುವೆಯು ಆಟವಾಡಲು ಕರೆಯಿತು. ಅಪ್ಪ ಆ ಕಡೆ ಹೋದಾಗ ಆನೆ ಮರಿಯು ಇರುವೆ ಜೊತೆ ಆಟ ಆಡಲು ಕೂತಿತು. ಆಟ ಆಡುತ್ತಾ ಆಟ ಆಡುತ್ತಾ ಸಮಯ ಹೋಗಿದ್ದೇ ಅದಕ್ಕೆ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಅಪ್ಪ ಆನೆಯ ಮರಿಯನ್ನು ನೋಡಿತು. ನೀನು ಮತ್ತೆ ಇರುವೆ ಜೊತೆ ಆಟವಾಡುತ್ತಿದ್ದೀಯ ಎಂದು ಕೋಪಗೊಂಡು ಹೊಡೆಯಲಿಕ್ಕೆ ಬಂದಿತು. ಅಷ್ಟರಲ್ಲಿ ಇರುವೆ ಎದೆ ಉಬ್ಬಿಸಿ, ನೀನು ಅಂಜಬೇಡ, ನೀನು ನನ್ನ ಹಿಂದೆ ಬಂದು ಬಚ್ಚಿಕೊ, ನಾನು ಕಾಪಾಡುವೆ ಎಂದು ಹೇಳಿತು.